ನೀರಾವರಿ ಹೆಸರಲ್ಲಿ ಕಮಿಷನ್ ಭೂತ ಇದು ನಿಜವ ರೈತರು ಹೀಗ್ಯಾಕಂದ್ರು ಎರಡು ಕೆಲಸ ಒಂದೇ ಇಲಾಖೆ ಕಾಮಗಾರಿ ವಿಷಯದಲ್ಲಿ ಎಡವಿದ್ಯಾಕೆ ಅಂತ ರೈತರು ಪ್ರಶ್ನೆ ಮಾಡ್ತಿದ್ದಾರೆ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನೋ ಗಾದೆ ಮಾತು ಇಲ್ಲಿ ದಿಟವಾಯ್ತಾ ಹಾಗಿದ್ರೆ ಯಾಕೆ ಗೊಂದಲ ರೈತರು ಹೇಳೋ ಹಾಗೆ ಈ ಯೋಜನೆಗೆ ಕಮಿಷನ್ ಭೂತ ಏನಾದ್ರೂ ಅಂಟಿಕೊಂಡಿದೆಯಾ ಅನ್ನೋ ಅನುಮಾನಗಳು ಗೋಚರವಾಗ್ತಿವೆ ಹೌದು ಬೆಳಗಾವಿ ಜಿಲ್ಲೆ ಕಾಗವಾಡ ಹಾಗೂ ಅತನಿ ತಾಲೂಕಿನಲ್ಲಿ ಎರಡು ಬೃಹತ್ ಕಾಮಗಾರಿಗಳು ಪ್ರಾರಂಭವಾಗಿವೆ ಆರು ತಿಂಗಳ ಹಿಂದೆ ಭೂಮಿ ಪೂಜೆ ನೆರವೇರಿಸಿದ ಅಮ್ಮದೇಶ್ವರಿ ಗಾಗಲೆ ಐವತ್ತು ಪರ್ಸೆಂಟ್ ಪೂರ್ಣಗೊಂಡಿದೆ ಆದರೆ ಎಂಟು ವರ್ಷಗಳಿಂದ ಕುಂಟುತ್ತಾ ಸಾಗಿದ ಬಸವೇಶ್ವರ ಏತ ನೀರಾವರಿ ಇನ್ನು ಅರ್ಧಕ್ಕೆ ನಿಂತಿದೆ ಈ ಎರಡು ಕಾಮಗಾರಿ ಕೈಗೆತ್ತಿಕೊಂಡ ಹೆಪ್ಪರಗೆ ಅಣೆಕಟ್ಟು ನೀರಾವರಿ ನಿಗಮ ಕಾರ್ಯಪಾಲಕ ಅಭಿಯಂತರರು ಬಸವೇಶ್ವರ ಏತ ನೀರಾವರಿ ಕಾಮಗಾರಿ ವಿಷಯದಲ್ಲಿ ಆಸಕ್ತಿ ತೋರ್ತಾ ಇಲ್ಲ ಬಹುತೇಕ ಕಮಿಷನ್ ದುಡ್ಡು ಬಂದಿಲ್ಲ ಅದಕ್ಕೆ ಕಾಮಗಾರಿ ಪೂರ್ಣಗೊಳ್ಳುವಲ್ಲಿ ವಿಳಂಬವಾಗ ಎಂಬ ಆರೋಪ ಕೇಳಿ ಬಂದಿದೆ ರೈತರ ಸಹನೀಯ ಕಟ್ಟೆ ಒಡೆಯುವ ಮುಂಚೆ ಅಧಿಕಾರಿಗಳು ಶೀಘ್ರವೇ ಕಾಮಗಾರಿ ಪೂರ್ಣಗೊಳಿಸಿ ಆದಷ್ಟು ಬೇಗ ನೀರು ಪೂರೈಕೆ ಮಾಡ್ತಾರಾ ಅಂತ ಕಾದು ನೋಡಬೇಕಿದೆ ಬಸವೇಶ್ವರಿ ಸುಮಾರು ಒಂಬತ್ತು ವರ್ಷದಿಂದ ಒಳಗ ಸಾಗತತಿ ಮತ್ತೆ ಅದೇ ರೀತಿಯಾಗಿ ಈಗ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ಏನ್ ಅಮ್ಮಾಜೇಶ್ವರಿ ಯಾತ್ ನೀರಾವರಿ ಪೂಜೆ ಮಾಡಿ ಪ್ರಾರಂಭ ಮಾಡ್ಯಾರು ಆದ್ರೆ ಬಹುತೇಕ ಇನ್ನು ಇಪ್ಪತ್ತೈದರಾಗ ನೀರು ನೀರ್ ಒಗ್ಗಿಸ್ತಾರ ಅನ್ಸತಿ ಆದ್ರೆ ಈಗ ಈಗ ರೀಸೆಂಟ್ಲಿ ಚಾಲೂ ಆದಂತ ಕಾಮಗಾರಿಗಳು ಮುಗಿತಾ ಬಂದವು ಆದ್ರೆ ಇದು ಒಂಬತ್ತು ವರ್ಷದಿಂದ ಚಾಲು ಆದಂತ ಕಾಮಗಾರಿ ಇದುವರೆಗೆ ಮುಗಿತಾ ಇಲ್ಲ ಅದಕ್ಕೆ ಕಾರಣ ಏನ ಕಮಿಷನ್ ದಿಂದ ಅಧಿಕಾರಿಗಳು ಈ ರೀತಿ ಮಾಡ್ತಾ ಇದ್ರು ಮತ್ತೆ ಯಾವ ರೀತಿಯಿಂದ ಮಾಡ್ತಾ ಬೇಕಂತಂದ್ರೆ ನಾವು ಕಾಗವಾಡ ಮತಕ್ಷೇತ್ರದ ಏನ್ ಇಪ್ಪತ್ ಮೂರ ಹಳ್ಳಿಗೆ ಅವರಿಗೆ ಬಸವೇಶ್ವರಿ ಏತ್ ನೀರಾವರಿ ಓದತ್ತಲ್ಲ ಎಲ್ಲಾ ನಾವು ಪ್ರತಿ ಒಂದು ಕುಟುಂಬದ ಮನೆ ಮನಿಗೆ ತಿರುಗಾಡಿ ನಾವ ರೈತರು ತಿರುಗಾಡಿ ನಿಮಗ್ ಚಂದ ಬೇಕಾಗಿತ್ತಂದ್ರ ಕಮಿಷನ್ ಒಳೆ ಮಾಡಿಕ್ಸಿಂದ ನಾವು ನಿಮಗ್ ಕೊಡತಕ್ಕಂತ ಕೆಲಸ ಮಾಡ್ತೀವಿ ಅದೇನ್ರಿ ಅಂತದ ಇತ್ತಂದ್ರೆ ನಮಗ ಬಹಿರಂಗವಾಗಿ ಹೇಳ್ರಿ ಮತ್ತೆ ಹೇಳ್ರಿ ಅಂದ್ರೆ ನಾವು ಎಲ್ಲಾ ರೈತರು ಕೂಡಸಿನ್ ನಿಮಗ ಚಂದ ಕಲೆಕ್ಟ್ ಮಾಡ್ ನಿಮಗ್ ಕಮಿಷನ್ ರೂಪದೊಳಗೆ ಕೊಡ್ತಿವಿ ಅವಾಗರಿ ನಮ್ಮ ಬಸವೇಶ್ವರ ಏತನಾರ ಅವ್ರೇನು ಪೂರ್ಣ ಮಾಡಿ ಕೊಡ್ತೀರಿ ನೋಡುನು ಶ್ರೀ ನೀರಾವರಿ ಒಳಗ ಅವಾಗೂ ಹುಂಚಿಕಟ್ಟಿ ಅವರ ಇದ್ರು ಈಗ ಆದ್ರೂ ಬಸವೇಶ್ವರ ಯಾತ್ನೀರಾವರಿಗಾದ್ರು ಹುಂಚಕಟ್ಟಿ ಅವರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾರು ಆದ್ರ ಅಲ್ಲಿ ಮೋಸ್ಟ್ಲಿ ಇವ್ರ ಬಸವೇಶ್ವರ ನೀರಾವರಿ ಸ್ಯಾಂಕ್ಷನ್ ಆಗೋ ಸಂದರ್ಭದಾಗ ಇವ್ರು ಹುಂಚಿಕಟ್ಟಿ ಇರ್ಲಿಕ್ಕಿಲ್ಲ ಅಂತ ಹೇಳಿ ನಮಗ್ ಕೇಳ ಬಂದತಿ ಆದ್ರಿಂದ ಇಲ್ಲಿ ಬಸವೇಶ್ವರ ನೀರಾವರಿ ಒಳಗೆ ಇವ್ರಿಗೆ ಕಮಿಷನ್ ಸಿಗಲಾರದ ಕಾರಣಕ್ಕಾಗಿ ಇವ್ರು ಏನಾದ್ರು ವಿಳಂಬ ಮಾಡತ್ತಾರ ಅಂತೇಳಿ ನಮ್ಗ ರೈತರಿಗೆ ಎಲ್ಲರಿಗೂ ಸಂಶಯ ಬಂದ ಕಾರಣದಿಂದ ನಾವು ಇವತ್ತು ಈ ಮಾತನ್ನ ಮಾತಾಡ್ತಾ ಇದೀವಿ ಯಾಕಂತಂದ್ರ ನಮಗ ಮೊದಲೇ ನಮ್ದು ಡ್ರಾ ಏರಿಯಾ ಇರೋದ್ರಿಂದ ತುಂಬಾ ಕೊರತೆ ಐತಿ ಇನ್ನ ಒಂದು ತಿಂಗಳು ಆದ್ರೆ ನಮಗೆ ಕುಡಿಲಾಕ ನೀರು ಸಿಗಂಗಿಲ್ಲ ಯಾವ ಶಾಸಕರಾಗ್ಲಿ ಸಚಿವರಾಗ್ಲಿ ಸ್ಥಳೀಯ ಯಾವ ಲೀಡರ್ ಗಳಾಗ್ಲಿ ನಮಗ ಯಾರು ಕುಡಿಲಾಕ ನೀರ್ ನಿಮಗ್ ಬೇಕನಪ್ಪ ಅಂದ್ ಯಾರು ಬಂದು ನೋಡಂಗಿಲ್ಲ ಈ ಕಡೆ ಆದ್ರಿಂದ ನಮಗ ನಮ್ಮ ರೈತರ ಒಂದು ಜೀವನಾಡಿ ಐತಿ ಯಾವ್ದಪ್ಪ ಬಸವೇಶ್ವರ ಯಾತ್ನೀರ್ ಅವ್ರಿ ಆದ್ರಿಂದ ನಾವು ನಿಮಗ್ ಕಮಿಷನ್ ಬೇಕಾಗಿತ್ತು ಅಂದ್ರೆ ಗೋಳೆ ಮಾಡಿ ಕೊಡ್ತೀವಿ ಆದ್ರಿಂದ ಬೇಗನೆ ಅದನ್ನ ಏನೈತೆ ಅನ್ನೋದು ನಮಗ ಯಾರದಿಂದ ಹೇಳ್ರಿ ಹೇಳಿಲ್ಲ ಅಂದ್ರ ನಾವು ಕುಡ್ಕೊಂಡು ಬಂದ ನೀರಾವರಿ ಇಲಾಖೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ಬೇಕಾಗತ್ತೆ ಅಂತ ಹೇಳಿ ನಾ ಇವತ್ತಿನ ದಿವಸ ಮಾಧ್ಯಮದ ಮುಖಾಂತರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರಿಗೆ ಒಂದು ಎಚ್ಚರಿಕೆ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ ನ್ಯೂಸ್ ಬ್ಯೂರೋ ಉಮೇಶ್ ಕೋಳಿ ಯು ನೈನ್ ಚಿಕ್ಕೋಡಿ